ಸುಪ್ರೀಂ ಕೋರ್ಟ್ ಹೈಕೋರ್ಟ್ನು ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿತ್ತು ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚಲ್ಲಾಟ ಆಡ್ತಾ ಇದೆ ಇದು ದ್ವೇಷ ಸಾಧಿಸ್ತಾ ಇದೆ ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕದಲ್ಲಿ ಮುಂದೆ ನಮ್ಮ ಕೈಯಾಗಿ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ ಅದನ್ನು ಫಲ ಅವರು ಅನುಭವಿಸ್ಲಾಗಬೇಕಾಗ್ತದೆ ಅದು ಅನುಭವಿಸ್ತಾರ ಹಾ ಉದ್ದೇಶಪೂರ್ವಕವಾಗಿನೇ ಯಾರ್ಯಾರು ಕಾಲು ಬಂದಾಗ ಹೇಳ್ತೀನಿ ಈಗ ಮುಗಿಲಿ ಆ ಪ್ರಕ್ರಿಯೆ ಇದೆ ಮುಗಿದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಅದು ಮೂಲ ಕಾಂಗ್ರೆಸ್ಸಿನ ಅಧಿವೇಶನ ಅಲ್ಲ ಇವತ್ತಿನ ನಕಲಿ ಕಾಂಗ್ರೆಸ್ನ ಅಧಿವೇಶನ ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿರ ದೇಶದಲ್ಲಿರೋದು ನಕಲಿ ಗಾಂಧಿಗಳು ಆ ಗಾಂಧಿ ಅನ್ನೋ ಅಡ್ಡಿ ಅವ್ರದ್ದು ಅಲ್ಲ ಗಾಂಧಿ ಹೆಂಗೆ ಬತ್ತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ಅವರು ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನ ಬಹಿರಂಗ ಪಡಿಸ್ಬೇಕು ಕಾಂಗ್ರೆಸ್ ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಕತ್ತೀರಿ ಹಾಗೆ ಪ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಕೇಸ್ ಸಲುವಾಗಿ ಬಂದು ವಾಸ್ತವ್ಯ ಮಾಡಿ ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡುಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇವತ್ತು ಸಾಕ್ಷಿ ಇದ್ದಂಥ ಒಂದು ಪವಿತ್ರ ಭೂಮಿ ಬೆಳಗಾವಿ ಅದನ್ನು ಅದೇ ನೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂತ ಕೆಲಸ ಮಾಡಬೇಕಾಗಿತ್ತು ಆದ್ರೂ ನೋಡಿ ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವನು ಸ್ಮರಣೆ ಮಾಡ್ತಾರೆ ಇದು ನೋಡಿರಿ ಅವ್ರು ಅಂಬೇಡ್ಕರ್ ಧ್ರುವ ಅನ್ನೋದಕ್ಕೆ ತಾಜಾ ಉದಾಹರಣೆ ಬೆಳಗಾವದು ಶತ್ರು ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವವನ್ನು ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿವಸ ಇವತ್ತು ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶ ಭಕ್ತರಿಗೆ ಒಂದು ಭಾಳ ಅಭಿಮಾನ ಪಡುವಂಥ ದಿವಸ ಅಂತ ಇವತ್ತು ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ ನಾಯಕತ್ವ ವಾಜಪೇಯಿ ನಂತರ ಈಗ ನರೇಂದ್ರ ಮೋದಿಯವರು ಅದಾರ ನರೇಂದ್ರ ಮೋದಿಯವ್ರ ನಂತರ ಯೋಗಿ ಆದಿತ್ಯನಾಥ್ರು ಅದಾರ ಬಿ ಜೆ ಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿಯಾಗಿದೆ ಬಿ ಜೆ ಪಿಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ ರಾಜ್ಯದಲ್ಲಿನೂ ಒಳ್ಳೆಯ ನಾಯಕತ್ವ ಬಂದೇ ಬರ್ತದೆ ಏನು ಆತಂಕ ಏನಿಲ್ಲ ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ ಏನು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ನಾನೇನು ಬೆಂಗಳೂರು ಹೋಗಿಲ್ಲ ನಾನು ಕೆಲವೊಂದು ಕ ನಮ್ಮ ಕಾರ್ಖಾನೆ ಕೆಲಸನಾಗಿದ್ದೆ ಹೀಗಾಗಿ ನಾವು ಎಲ್ಲಿ ಹೋಗಬಹುದು ಈಗ ನಾಳೆ ನಾವು ಚರ್ಚೆ ಮಾಡ್ತಾಯಿದ್ದೀವಿ ನಾಳೆ ನಾವು ಸೇರ್ತಾಯಿದ್ದೀವಿ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ಒಕ್ಕ ಹೋರಾಟದ ಕಾರ್ಯ ಯೋಜನೆಯನ್ನು ತಯಾರು ಮಾಡ್ತೀವಿ ನೋಡಿ ಈಗ ಸಿ ಓಡಿ ಕೊಡುವಂಥದ್ದು ಅವಶ್ಯನೇ ಇರಲಿಲ್ಲ ವಿಧಾನ ಪರಿಷತ್ತರ ಸಭಾಪತಿಗಳು ಇದ್ದಾರೆ ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ ಒಂದು ಎರಡನೇದು ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ ಒಬ್ಬ ಸಿಟ್ಟಿಂಗ್ ಜಜನಿಂದ ನ್ಯಾಯಾಂಗ ತನಿಖೆ ಹಾಕ್ಬೇಕಂತ ನಾವು ಇದ್ದೀವಿ ನಮಗೆ ಸಿ ಡಿ ಮೇಲೆ ವಿಶ್ವಾಸ ಹೋಗ್ಬಿಟ್ಟದ ಮೊನ್ನೆ ಇಬ್ಬರು ಐ ಪಿ ಎಸ್ ಅಧಿಕಾರಿಗಳು ಬೆಂಗಳೂ ಬೆಳಗಾವಿಯಲ್ಲಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕನ ಬಂದು ಲಾಠಿ ಚಾರ್ಜ್ ಲಾಠಿ ಮಾಡಲು ಚಾರ್ಜ್ ಮಾಡೋದೇ ತಪ್ಪು ವಿದೌಟ್ ಡ್ರೆಸ್ಸು ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು ಎ ಡಿ ಜಿ ಪಿ ರ್ಯಾಂಕ್ನ ಒಬ್ಬ ಐ ಪಿ ಎಸ್ ಅಧಿಕಾರಿ ಮಾಡಿದ್ದು ದೊಡ್ಡ ಅಕ್ಷಮ ಅಪರಾಧ ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅಲ್ಲ ಬೆಳಗಾವಿ ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಫೋನ್ ಹಿಡಿದಂಥ ಪುಣ್ಯಾತ್ಮ ಮೂರು ತಾಸುಗಳೇ ಫೋನ್ ಮಾಡಿದೆ ಮಾತಾಡ್ತಿದ್ದ ಯಾರು ಜೋಡ ಅದ್ರ ಕಾಲ ರೆಕಾರ್ಡ್ಸ್ ಏನದ ಅದನ್ನು ಬೈನಂಕ್ ಪಡಿಸ್ಬೇಕು ಯಾರು ಜೋಡ ಮಾತಾಡ್ತಿದ್ದ ಡಿ ಕೆ ಸುಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ ಡಿ ಜಿ ಪಿ ಡಿ ಜಿ ಐ ಜಿ ಪಿ ಜೋಡ ಏನೇನು ಅವರು ಸಂದೇಶ ಕೊಟ್ಟರು ನನಗನ್ನಿಸ್ತದೆ ಸಿಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಅವರ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೋಯುವಂಥದ್ದು ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯೋ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಇದ್ದರು ಯಾರು ಅವರ ಅಧಿಕಾರಿಗಳು ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡ್ತಿದ್ರು ಮೊದಲ ಇದನ್ನು ಆ ಪೊಲೀಸ್ ಕಮಿಷನರ್ ಕೂಡ ಮಾತಾಡೋದು ಮೂರು ತಾಸು ರೀ ಹಿಂಗೆ ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ ನಾನೇ ಸಾಕ್ಷಿ ಇದನ್ನ ಹಿಂಗೆ ಹಿಂಗೆ ಏನು ಹಿಡ್ದಲ್ಲ ಆ ಕಡೆ ಓಡ್ ಹೋಗ್ತಿದ್ದೆ ಈ ಕಡೆ ಓಡೋಗ್ತಿದ್ದೆ ಆ ಕಡೆ ಏನು ಮಾತಾಡ್ದೋ ಹಿಂಗೆ ತ ಆ ಪಿ ಎಸ್ ಆಫೀಸರು ಇವರಿಬ್ಬರನ್ನ ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ ದಾಂಧಲಿ ಮಾಡ್ತಾರೆ ಕೊಲೆ ಅಂತ ಹೇಳಿ ಅಂದರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಸು ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋಂಥದ್ದು ಬೆಳಗ್ಗೆ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈ ಅಂಥದ್ದು ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ ಆಗಿದೆ ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ ಕಾಂಗ್ರೆಸ್ನವರು ನಿಮ್ಗೆ ಹೇಳಕತ್ತಾರೆ ಏನೋ ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮಗೆ ಹೆಂಗೆ ಬೇಕಂಗೆ ಅದನ್ನು ಉಪಯೋಗ ಮಾಡ್ಲಾಕತ್ತ ಹಂಗಾದರೆ ಕಾಂಗ್ರೆಸ್ನೂ ನಾ ಕೇಳಕ್ಕೆ ಬಯಸ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಾಂದ್ರಾದಲ್ಲಿ ದಾದರದಲ್ಲಿ ಎರಡು ಸಲ ಸೋಲಿಸಿದವ್ರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟದಿಂದ ಮಾತಾಡ್ರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮಗೇನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಿದಂಥವ್ರು ಯಾರು ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ఒక హా హ జగ కొదారు ఎవరు కాంగ్రెస్నవ్ బాబాసాబ్ అంబేడ్కర్వరు నమ్మ బి జె పియెలిత వాజపేయి అద్వాణి కేంద్ర మంత్రి అదాగా భారతరత్న కొట్ నే నా భారతరత్న భారతరత్న నెహ్రూ యారు కొట్టిర నెహ్రూ స్వంత తానే తగండ ఇంద్రాగాంధీగా యారు కొట్టిరల్లే ఇందాంధి తానే తగ్గు అల్లిది రాజీవ్ గాంధి ಇವರೆಲ್ಲ ಭಾರತ ಅಂತ ನಾ ತಾಮೇ ತೊಗೊಂಡ್ರು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ತಗೊಳ್ಳಿಲ್ಲ ಮತ್ತು ಪಂಚತೀರ್ಥ ಹೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂ ರೂಮ್ ಇರ್ಬೋದು ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು ಅದೇ ರೀತಿ ಮುಂಬೈ ಏನವರು ಅಂತ್ಯಕ್ರಿಯೆ ಆಯ್ತಲ್ಲ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪ್ರಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆಯೂ ಮಾಡಲಿಲ್ಲ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಡಿಗೆ ತುಂಬಿ ತೊಗೊಂಡು ಬರೋಂಥ ಪರಿಸ್ಥಿತಿ ಆಯಿತು ಹೇಳ್ತಾ ಇಲ್ಲ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದ್ದಂಥ ದಾಖಲೆ ಇದೆ ಇದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಡಲಿ ಸಂವಿಧಾನವನ್ನು ಇವತ್ತೇನಾದ್ರೂ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ ಅಲ್ಲಿ ಇಸ್ಲಾಮ್ ಯಾಕೆ ಬತ್ತು ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ ಕಾಂಗ್ರೆಸ್ಸು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಪಿಲ್ಲ ಕೇವಲ ಪುಸ್ತಕ ತೋರಿಸ್ತಾರೆ ಆದರೆ ಇವತ್ತೆಲ್ಲ ಜಾರಿ ಮಾಡಿದಂಥದ್ದು ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಏನು ಹೇಳಕ್ಕೆ ಹೋಗಿದ್ದಾರೆ ಅಲ್ಲಿ ಅಂಬೇಡ್ಕರ್ ಅವ್ರಿಗೆ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ ಏನು ನೈತಿಕತೆ ಅಂತ ಕೇಳ್ಯಾರ ಏನು ತಪ್ಪೇನೈತಿ ಆ ಹೇಳಿಕೆಯನ್ನು ತಿರುಚಿ ತಿರುಚಿ ತಮಗೆ ಹೆಂಗೆ ಯಾವಾಗಲೇ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದೆ ತುರ್ತು ಪರಿಸ್ಥಿತಿ ತಂದರೆ ಅರಿ ಸಂವಿಧಾನ ವಿರುದ್ಧ ಇಂದಿರಾ ಗಾಂಧಿ ಅಲ್ಲ ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ನೂ ಶಬ್ದವೇ ಇರಲಿಲ್ಲ ಇಂದಿರಾ ಗಾಂಧಿ ಸೇರಿಸಿದ್ದು ಅಂದರೆ ಸಂವಿಧಾನನ ಎಪ್ಪತ್ತ್ಮೂರು ಸಲ ಇವರು ನೀವು ತಿದ್ದುಪಡಿ ಮಾಡಿರಲ್ಲ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ ಪಳ್ಳು ಭರವಸೆ ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಇದು ದಲಿತರ ಪಕ್ಷರೂ ಅಲ್ಲ ಹಿಂದೂಗಳ ಪಕ್ಷ ಅಲ್ಲ ದಲಿತರು ಹಿಂದೂಗಳು ಸುರಕ್ಷಿತ ಆಗಿರಬೇಕಾದ್ರೆ ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ